ರಾತ್ರಿ ಕೆನರಾ ಬ್ಯಾಂಕ್ ಮನಗೂಳಿನಲ್ಲಿ ಒಂದು ದೊಡ್ಡ ಕಳ್ಳತನ ಪ್ರಕರಣ ದಾಖಲಾಗಿತ್ತು. ಈ ಕೇಸ್ನಲ್ಲಿ ಸರಿಸುಮಾರು 58 ಕೆಜಿ ಬಂಗಾರದ ಜ್ಯುವೆಲ್ರಿ ಕಳ್ಳತನ ಆಗಿದೆ ಅಂತ ಕಂಪ್ಲೇಂಟ್ ಆಧಾರದ ಮೇರೆಗೆ ಮನಗೂಳಿ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಗುತ್ತೆ. ಈಗಾಗಲೇ 25-6-2025ರಂದು SP ಅವರಾದ ಲಕ್ಷ್ಮಣ್ ಅವರು ತಮ್ಮೆಲ್ಲರಿಗೆ ಮೂರು ಜನ ಆರೋಪಿ ದಸ್ತಗಿರಿ ಮಾಡಿ ಮತ್ತೆ ಸುಮಾರು 10.5 ಕೋಟಿ ವರ್ತ್ ಪ್ರಾಪರ್ಟಿ ರಿಕವರಿ ಮಾಡಿದ್ದು ಅಂತ ಒಂದು ಪ್ರೆಸ್ ಸುದ್ದಿನಲ್ಲಿ ಹೇಳಿದ್ದು ಇರುತ್ತದೆ. ಲಾಸ್ಟ್ 15 ದಿವಸನಲ್ಲಿ ಇದೇ ತನಿಖೆ ಮುಂದುವರಿಸಿಕೊಂಡು ನಮ್ಮ ಈ ಎಂಟು ವಿವಿಧ ತಂಡದ ಕಾರ್ಯಾಚರಣೆಯಲ್ಲಿ ಇನ್ನೂ ಅಡಿಷನಲ್ ಆಗಿ 12 ಜನ ಆರೋಪಿಗಳನ್ನು ದಸ್ತಗಿರಿ ಮಾಡಲಾಗಿದೆ. ಈ 12 ಜನ ಆರೋಪಿ ಪೈಕಿ ಇದರಲ್ಲಿ ಕೆಲವು ಜನ ರೈಲ್ವೆ ಕಾರ್ಯಾಲಯನ ಕರ್ಮಚಾರಿ ಇರ್ತಾರೆ. ಬಾಲರಾಜ್, ಬಾಬುರಾವ್ ಮತ್ತು ಸೋಲೋಮನ್, ಇವರು ಮೂರು ಜನ ರೈಲ್ವೆ ವಿಭಾಗದಲ್ಲಿ ಕರ್ಮಚಾರಿ ಇದ್ದಾರೆ. ಇವರು ತಮ್ಮ ಕಡೆಯಿಂದ ರೈಲ್ವೆ ವಿಭಾಗದ ಒಬ್ಬರು ಒಂದು ಟ್ರಕ್ನ ಸಹ ಈ ಕೃತ್ಯಕ್ಕೆ ಬಳಸ್ಕೊಳ್ಳಿಕ್ಕೆ ಸೌಲಭ್ಯ ಕೊಟ್ಟಿದ್ದಾರೆ. ಇನ್ನೊಂದು, ಇದರಲ್ಲಿ 12 ಜನ ಪೈಕಿರಲ್ಲಿ ಮೊಹಮ್ಮದ್ ಆಸಿಫ್ ಅಂತ ಒಬ್ಬ ಈ ಬ್ಯಾಂಕ್ನ ಟ್ರೆಜರಿನ ಲಾಕ್ ಕೀನ ಡೂಪ್ಲಿಕೇಶನ್ ಮಾಡಿಕೊಂಡು ಕೊಟ್ಟಿದ್ದಾರೆ. ಅದು ಸಹ ಈ ದಸ್ತಗಿರಿ ಟೀಮ್ನಲ್ಲಿ ಶಾಮೀಲಾಗಿದೆ. ಸೊ ಟೋಟಲ್ ಈಗ 15 ಜನ ಅರೆಸ್ಟ್ ಆಗಿದ್ದಾರೆ. ಫಸ್ಟ್ ಫೇಸ್ನಲ್ಲಿ ಮೂರು ಜನ ದಸ್ತಗಿರಿ ಆಗಿತ್ತು. ಈಗ ಇನ್ನೂ ಅಡಿಷನಲ್ ಆಗಿ 12 ಜನ ದಸ್ತಗಿರಿ ಆಗಿದ್ದಾರೆ. ವಿವರ ಈ ಪ್ರೆಸ್ ನೋಟ್ನಲ್ಲಿ ಕೊಡಲಾಗಿದೆ. ಪ್ರಾಪರ್ಟಿ ರಿಕವರಿ ಪೈಕಿ ಹೋದ ಫಸ್ಟ್ ಪ್ರೆಸ್ ಮೀಟ್ನಲ್ಲಿ ಸುಮಾರು 10.5, 10.75 ಕೋಟಿ ವರ್ತದ್ದು ಪ್ರಾಪರ್ಟಿ ರಿಕವರಿ ಆಗಿತ್ತು. ಈಗ ಲಾಸ್ಟ್ 15 ದಿವಸದ ಕಾರ್ಯಾಚರಣೆಯಲ್ಲಿ ಮೆಲ್ಟೆಡ್ ಗೋಲ್ಡ್, ಬಂಗಾರದ ಜ್ಯುವೆಲ್ರಿ, ಕೃತ್ಯಕ್ಕೆ ಬಳಸಿದ್ದ ವೆಹಿಕಲ್ಗಳನ್ನು ಮತ್ತು ಕ್ಯಾಶ್ ಸೇರಿ ಸುಮಾರು 39.26 ಕೋಟಿ ವ್ಯಾಲ್ಯೂನ ಬೇರೆ ಬೇರೆ ಪ್ರಾಪರ್ಟಿ ರಿಕವರಿ ಆಗಿದೆ. ಸೊ ಇದಲ್ಲದೆ ಇದರಲ್ಲಿ ಇನ್ನೊಂದು ನೋಡಬೇಕಾದ ತಥ್ಯ ಏನಂದರೆ, ಸ್ಟಾರ್ಟಿಂಗ್ನಲ್ಲಿ ಕಂಪ್ಲೇಂಟ್ ಕೊಡುವಾಗ ಬ್ಯಾಂಕ್ ವತಿಯಿಂದ 58 ಕೆಜಿ ಸುಮಾರು ಬಂಗಾರದ ಜ್ಯುವೆಲ್ರಿ ಬಗ್ಗೆ ಕಂಪ್ಲೇಂಟ್ ಆಗಿತ್ತು ಮತ್ತು ಅವರು ಮರು ಅಧ್ಯಯನ ಅದನ್ನು ಮಾಡಿ ಗ್ರಾಸ್ ವೇಟ್ ಬದಲಾಗಿ ಈಗ ನೆಟ್ ವೇಟ್ ನೋಡಿದರೆ ಸುಮಾರು 40 KG 700 gram net weight ತೂಕ ಗೋಲ್ಡ್ ಹೋಗಿದೆ ಅಂತ ನಮಗೆ ಅಪ್ಡೇಟ್ ಮಾಡಿದ್ದಾರೆ. ತನಿಖೆನಲ್ಲಿ ಅದನ್ನು ಕೂಡ ಪಡಿಸಿದ್ದೀವಿ. ಈ ಪ್ರಕರಣ ನಮಗೆ ಯಾಕೆ ಚಾಲೆಂಜ್ ಒಂದು ಆಗಿತ್ತು, ಯಾಕೆಂದರೆ ನಿಮಗೆ ಎಲ್ಲರದು ಗೊತ್ತಿರೋ ಮಾಹಿತಿ ಪ್ರಕಾರ ಇವರು ಫೆಬ್ರವರಿ ತಿಂಗಳಿಂದ ಕೀನ ಡೂಪ್ಲಿಕೇಶನ್ ಮಾಡಿ ಲಾಸ್ಟ್ 4 ತಿಂಗಳಿಂದ ಇವರು ಪ್ರಯತ್ನ ಮಾಡಿಕೊಂಡು ಒಂದು ಪ್ಲಾನಿಂಗ್ ಮಾಡಿ ಅಚ್ಚುಕಟ್ಟಾಗಿ ಒಂದು ಕಳ್ಳತನ ಪ್ರಕರಣ ಒಂದು ಎಸಗಿದ್ದಾರೆ. ಬಟ್ ನಮ್ಮ ತಂಡ ಒಂದು ತಿಂಗಳು ಒಳಗಡೆ ಈ ಕೇಸನ್ನು ಪತ್ತೆ ಮಾಡಿ ಆ 4 ತಿಂಗಳಿನ ಪ್ಲಾನಿಂಗ್ಗೆ ಡಿಟೆಕ್ಟ್ ಮಾಡಿದ್ದಾರೆ. ಬಿಜಾಪುರ್ನಲ್ಲಿ ಸರಿಸುಮಾರು ಆಗಿ ಪ್ರತಿ ವರ್ಷ 7ರಿಂದ 8 ಕೋಟಿ, 7ರಿಂದ 8 ಕೋಟಿ ವರ್ತನ ಪ್ರಾಪರ್ಟಿ ಕಳ್ಳತನದಲ್ಲಿ ಲಾಸ್ಟ್ ಆಗ್ತದೆ HBT ರಲ್ಲಿ. ಈ ಒಂದೇ ಪ್ರಕರಣದಲ್ಲಿ 53 ಕೋಟಿನ ಪ್ರಾಪರ್ಟಿ ಹೋಗಿದ ಮೇಲೆ ಈ ಕೇಸ್ಗೆ ನಾವು ಹೆಚ್ಚಿನ ಕಾಳಜಿ ವಹಿಸಿಕೊಂಡು SP ಅವರ ಲಕ್ಷ್ಮಣ್ ನಿಂಬರ್ಗಿ ಅವರ ನೇತೃತ್ವದಲ್ಲಿ ಮತ್ತೆ
MS Shirol, SB Desai.
ಏ ಕುತ್ಕೊಳ್ಳಪ್ಪ, ಕರೆಕ್ಟ್ ಹೇಳ್ತಾ ಕುತ್ಕೊಳ್ಳಿ. ಕುತ್ಕೊಳ್ಳಿ. ಸವಳೆ ಪಿಡ ಶೆಟ್ಟಿ, ಶೆಟ್ಟಿ, SP Desai. Hello, ನೋಡಿ ಎಲ್ಲ ಕೇಳಿ ಸ್ವಲ್ಪ. ಈ ಎಲ್ಲ ಆಫೀಸರ್ಸ್ ಸಾಹೇಬರು ಈಗ ಬರ್ತಾ ಇದ್ದಾರೆ, ಒಂದು 10 ನಿಮಿಷನಾಗೆ ಇಲ್ಲಿ ಬರ್ತಾರೆ. ಇಲ್ಲಿ ಚಾರ್ಲಿ ಅವರು ನಮ್ಗೆ ಹೇಳಿದ್ದಾರೆ, ಆ ಸೀಕ್ವೆನ್ಸ್ ಪ್ರಕಾರ ತಾವೆಲ್ಲ ಕೂತ್ಕೊಳ್ಬೇಕು. ನಮಗೆ ಕೊಟ್ಟಂತ ಪ್ರಶಂಸಾ ಪತ್ರವನ್ನು ತೆಗೆದುಕೊಂಡು ವಾಪಸ್ ಹೋಗಿ ತಮ್ಮ ಸೀಟ್ನಲ್ಲಿ ಕೂರ್ಬೇಕಾಗುತ್ತೆ. ಆ ಹಿನ್ನೆಲೆಯಲ್ಲಿ ಈ ಸೀಕ್ವೆನ್ಸ್ ಹೊರಗಡೆ ಸಿವಿಲ್ ಸಿವಿಲ್ ಆಫೀಸರ್ಸ್ ಅವರು ಇವರು ಒಂದ್ ಸ್ವಲ್ಪ ಇದ್ದಾರೆ, ಅವ್ರು ಕೂತ್ಕೊಳ್ಳಿ. ಪುಂಡಲೀಕ್ ಬಿರಾದರ್.
ಹಾಗೆ ಸಿಪಿಐ ವಿಜಯಪುರ ಡ್ರೈವರ್, ಗ್ರಾಮೀಣ ಜೀಪ್, ಹನುಮಂತ ಲಮಾಣಿ, ಎಸ್ ಎಸ್ ಪೂಜಾರ್, ಮಧು ಉಗಾರ್, ರಮೇಶ್ ಕೋಳಿ, ವಿನೋದ್ ರಾಜಾ ಎಂ ಹಡಪದ, ಅಬ್ದುಲ್ ರಜಾಕ್ ಕುಕ್ಕಳ್ಳಿ, ಇವರೆಲ್ಲ ಎಲ್ಲ ಕೂತ್ಕೊಳ್ಳಿ. ಅವ್ರು ಯಾರು ಬಂದಿರೋ ಕರೆಸ್ಬಿಡಿ ಬೇಗ. ಸಲೀಮ್ CVR analysis IT ವಿಭಾಗ, ಹನುಮಂತ 9. ಜಯಕಾಂತ್ ಜಾಧವ್.
ಮೇಲೆ ನೀವೆಲ್ಲ ಆಫೀಸರ್ ಇದ್ರಿ, ಸ್ಟೂಡೆಂಟ್ಸ್ ಅಲ್ಲ. ಬಸವರಾಜ ನಾವಿ, ರಜಾಕ್ ಶೇಖ್, BG Shiragond, A Bagwan, IJ Ilkal. ಈಗ ನಾ ಏನ್ ಹೆಸರು ಹೇಳ್ತಾ ಇದೀನಲ್ಲ, ನೀವೇ ಅವ್ರ ಪಕ್ಕದಾಗಿರೋರು ಯಾರಿಲ್ಲ ಅವ್ರಿಗೆ ಕರೆಸ್ಕೊಂಡು ಕೂತ್ಕೋಬೇಕು. ಒಂದ್ ವೇಳೆ ಅವ್ರಿಗೆ ಇರ್ಲಿಲ್ಲ ಅಂದ್ರೆ ಅವ್ರಿಗೆ ಚೇರ್ ಗ್ಯಾಪ್ ಬಿಡ್ರಿ, ಅವ್ರಿಗೆ ಬಂದ್ಮೇಲೆ ಅಲ್ಲೇ ಕುಂದ್ರಿಸ್ರಿ. ಅವ್ರ.
ಅಟೆಂಡ್ ಮಾಡ್ಬೇಕು, ಯಾವ ನೀರು ಬರ್ಬೇಕು, ಚಾ ಬರ್ಬೇಕು. PSI ನೆನಪು ಹೇಗಿರುತ್ತೆ ನೋಡಿಲ್ಲ ನೀವು.